ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕೂಡಲಸಂಗಮದಲ್ಲಿ ಯಾವ ರೀತಿ ಅನುಭವ ಮಂಟಪ ಅಂದರೆ ಹಿಂದಿನ ಕಾಲದ ಪಾರ್ಲಿಮೆಂಟು ಅಥವಾ ವಿಧಾನಸೌಧದಲ್ಲಿ ಯಾವ ರೀತಿ ಸಭೆ ಚರ್ಚೆಗಳು ನಡೀತಾ ಇದ್ರು, ಅದೊಂದು ಕಲ್ಪನೆ ಮಾಡಿಕೊಂಡು ಈ ರೀತಿ ಕಟ್ಟಿದ್ದಾರೆ ಸ್ನೇಹಿತರೆ. ಇದರ ಪಕ್ಕದಲ್ಲಿ ಹೆಲಿಪ್ಯಾಡು ಸಹ ಇದೆ. ಈ ಮಂಟಪವನ್ನು ತೋರಿಸುತ್ತೇನೆ ಸ್ನೇಹಿತರೆ. ಇದು ವಿಶಾಲವಾದ ವೃತ್ತಾಕಾರದಲ್ಲಿ ನಿರ್ಮಿಸಿದ್ದಾರೆ. ಜೊತೆಗೆ ಇದಕ್ಕೆ ಯಾವುದೇ ರೀತಿ ಸುತ್ತ ಗೋಡೆಯನ್ನು ಕಟ್ಟಿಲ್ಲ. ಆ ರೀತಿಯಲ್ಲಿ ಇದು ಅನುಭವ ಮಂಟಪವನ್ನು ಕಟ್ಟಿದ್ದಾರೆ. ಅದರ ಜೊತೆಗೆ ಇದಕ್ಕೆ ನಾಲ್ಕು ಮುಖ್ಯ ಮಹಾದ್ವಾರಗಳು ಇದ್ದಾವೆ. ಇವೇನು ಕಾಣ್ತಾ ಇದಾವೆ, ಇವು ಮುಖ್ಯ ಮಹಾದ್ವಾರಗಳು ಸ್ನೇಹಿತರೆ. ಈ ಥರದವು ನಾಲ್ಕು ಈ ದೇವಸ್ ಈ ಮಂಟಪದ ಸುತ್ತ ಇದೆ ಸ್ನೇಹಿತರೆ. ಒಳಗಡೆ ಹೋಗೋಣ ಬರ್ರಿ ಸ್ನೇಹಿತರೆ. ಒಳಗಡೆ ಯಾವ ರೀತಿ ಇದೆ, ಅಂದಿನ ಕಾಲದಲ್ಲಿ ಒಂದು ಸಭೆ ಸಮಾರಂಭ ಮಾಡ್ತಾ ಇರ್ಬೇಕಾದ್ರೆ ಬಸವಣ್ಣನವರು ಅದನ್ನು ಒಂದು ಪರಿಕಲ್ಪನೆ ರೀತಿಯಲ್ಲಿ ಈ ರೀತಿ ಕಟ್ಟಿರೋದು ಸ್ನೇಹಿತರೆ. ಒಳಗಡೆ ಹೋಗೋಣ. ಎಷ್ಟು ವಿಶಾಲವಾಗಿದೆ ಅಂದರೆ ನೀವು ನೋಡಿ, ಇಲ್ಲಿ ಏಕಕಾಲದಲ್ಲಿ ಸಾವಿರಾರು ಜನರು ಕುಳಿತುಕೊಳ್ಳಬಹುದು. ಅಷ್ಟು ಜನ ಸೇರುವ ಒಂದು ದೊಡ್ಡ ಮಹಾವೇದಿಕೆ ನೋಡ್ರಿ. ಎಲ್ಲ ಚೇರ್ ಹಾಕಿದ್ದಾರೆ ಒಳಗಡೆಗೆ. ಪ್ರತಿಯೊಂದು ಸಭೆ ಸಮಾರಂಭನೂ ಸಹ ಮಾಡ್ಬೋದು. ಮದುವೆ ಮುಂಜಿ ಪ್ರತಿಯೊಂದು ಇಲ್ಲಿ ಮಾಡ್ಬೋದು. ಆದರೆ ಇಲ್ಲಿ ಮದುವೆ ಮಾಡಿದರೆ ಊಟದ ವ್ಯವಸ್ಥೆ ಇಲ್ಲ ಸ್ನೇಹಿತರೆ. ಇದನ್ನು ಬಸವ ವೇದಿಕೆ ಅಂತ ಕರೆಯುತ್ತಾರೆ. ವಿಶಾಲವಾಗಿದೆ ನೋಡಿ ಸ್ನೇಹಿತರೆ. ಎಲ್ಲ ವಿಶಾಲವಾದ ಚೇರ್ಗಳಿದ್ದಾವೆ. ಎಲ್ಲ ರೌಂಡಾಕಾರದಲ್ಲಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಒಂದು ಸಲ ಇಲ್ಲಿ ಸಾವಿರಾರು ಜನಗಳು ಕುಳಿತುಕೊಂಡು ಕಾರ್ಯಕ್ರಮ ನಡೆಸಬಹುದು. ಅಷ್ಟು ವಿಶಾಲವಾದ ಒಂದು ಬಸವ ವೇದಿಕೆಯನ್ನು ಕೂಡಲ ಸಂಗಮದಲ್ಲಿ ಕಟ್ಟಿದ್ದಾರೆ. ನೀವೇನಾದರೂ ಕೂಡಲ ಸಂಗಮಕ್ಕೆ ಹೋದಾಗ ಬಸವ ಮ್ಯೂಸಿಯಂ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದು ಇರೋದು ಸ್ನೇಹಿತರೆ. ನೋಡ್ರಿ, ರೌಂಡ್ ಆಕಾರದಲ್ಲಿ ಗೋಡೆ ಇದ್ದಾವೆ, ಆದರೆ ಸುತ್ತ ಯಾವುದೇ ರೀತಿ ಗೋಡೆ ಕಟ್ಟಿಲ್ಲ. ಈ ಮಾಮೂಲಿ ಗೋಡೆ ಕಟ್ತಾರಲ್ಲ, ಆ ಥರ ಗೋಡೆ ಕಟ್ಟಿಲ್ಲ. ಓಪನ್ ಆರ್ಚ್ ಥರ ಇದೆ ಇದು. ಇದನ್ನು ಅನುಭವ ಮಂಟಪ ಅಥವಾ ಕಾಯಕವೇ ಕೈಲಾಸ ಅಂತ ಎಲ್ಲ ಬರೆದಿದ್ದಾರೆ ಸ್ನೇಹಿತರೆ. ಒಳಗಡೆಗೆ ದಯವೇ ದಯವೇ ಧರ್ಮ ಮೂಲ, ಕಾಯಕವೇ ಕೈಲಾಸ ಅಂತ ಎಲ್ಲ ಸುತ್ತ ಬರೆದಿದ್ದಾರೆ ಸ್ನೇಹಿತರೆ. ನೋಡ್ರಿ, ವಿಶಾಲವಾದ ಮಂಟಪ ಯಾವ ರೀತಿ ಇದೆ, ಏನು ಡಿಸೈನಾಗಿ ಕಟ್ಟಿದ್ದಾರೆ ನೋಡ್ರಿ. ಎಲ್ಲ ಸುತ್ತ ಕಬ್ಬಣ ಹಾಕಿದ್ದಾರೆ, ಮೇಲ್ಗಡೆದೆಲ್ಲ ಕಬ್ಬಣ, ಸುತ್ತ ಪಿಲ್ಲರ್ ಅಷ್ಟೇ. ಪಿಲ್ಲರ್ ಮೇಲೆ ನಿಂತಿರೋದು ಇದು ಸ್ನೇಹಿತರೆ. ಅಷ್ಟು ಈ ಮಂಟಪನೇ ಪೂರ್ತಿ ನಿಂತಿರೋದೇ ಪಿಲ್ಲರ್ಗಳು ಹಾಕಿ ಸುತ್ತ. ಓಪನ್ ಮಂಟಪ ಅಂತಾರಲ್ಲ ಇದು, ಆ ಥರ ಇದೆ. ಅದರ ಜೊತೆಗೆ ಈ ಮಂಟಪದ ಮಧ್ಯೆ ಯಾವುದೇ ರೀತಿ ಪಿಲ್ಲರ್ ಇಲ್ಲ ಸ್ನೇಹಿತರೆ. ಎಲ್ಲ ರೌಂಡಾಕಾರದಲ್ಲಿ ಮೇಲಿರೋದು ಆರ್ಚು.